ಹಾಂ, ಹೇಳಿ ಇವರೇ.
ಸರ್, ನೀವು ತುಂಬ 50 ಡೇಸಿಂದ ರೀಚಾರ್ಜ್ ಮಾಡಿಲ್ಲಲ್ಲ ಸರ್, ಏನಾದರೂ ಪ್ರಾಬ್ಲಮ್, ಸರ್ವಿಸ್ ಇಶ್ಯೂ?
ಹಾಂ, ಹೇಳಿ ಹೇಳಿ.
ಸರ್ವಿಸ್ ಇಶ್ಯೂ ಇದೆಯಾ ಸರ್?
ಹಾಂ, ಸರ್ವಿಸ್ ವಿಷಯ ಇದೆ ನಮಗೀಗ. ಕೆಲವು ಒಂದು ಕನ್ನಡ ಚಾನಲ್ಗಳು ಬೇಡ ಅಲ್ಲ, ಅದನ್ನು ಡಿಸ್ಕನೆಕ್ಟ್ ಮಾಡಿ ಕೊಡ್ಬೋದಾ?
ಓನ್ಲಿ ಕನ್ನಡ ಚಾನಲ್ಸಾ ಸರ್?
KannadaNews ಚಾನಲ್ಗಳೆಲ್ಲ ಬೇಡ ನಮಗೆ, ಅದನ್ನು ಈಗ ನೀವು ಡಿಸ್ಕನೆಕ್ಟ್ ಮಾಡಿ ಕೊಡಬೇಕು.
ಸರ್, ಅದರಲ್ಲಿ ಇರುತ್ತೆ ನಿಮಗೆ. ಸೆಕೆಂಡ್ ಓನ್ಲಿ ಕನ್ನಡ ಚಾನಲ್ಸೇ ಬೇಕಾ ಸರ್?
ಹೌದೌದು, ಅದನ್ನು ಡಿಸ್ಕನೆಕ್ಟ್ ಮಾಡಿ. ಒಂದು TV9.
ಅದರಲ್ಲಿ ನಿಮಗೆ ಉದಯ TV, Zee Kannada ಅದೆಲ್ಲ ಬರುತ್ತೆ ಸರ್. ಇದರಲ್ಲಿ NewsChannels ಯಾವುದು ಬರಲ್ಲ.
ಹಾಂ, ನಮಗೆ ಒಂದು ನಮಗೆ TV9 ಬೇಡ, ಮತ್ತು SuvarnaNews ಒಂದು ಬೇಡ.
ಹಾಂ, ಹೌದಾ? ನೀವು ಕಸ್ಟಮರ್ ನಂಬರ್ ಕೊಡ್ತೀನಿ ಸರ್, ಅವ್ರಿಗೆ ಕಾಲ್ ಮಾಡಿ ಕೇಳಿ, ಅವ್ರು ಆ್ಯಡ್ ಮಾಡಿ ಕೊಡ್ತಾರೆ ಸರ್, ಓಕೆನಾ?
ಆಯ್ತು, ಅದು ಪರ್ಮನೆಂಟ್ ಬೇಡ ನಮಗೆ ಅದು.
ನಂಬರ್ ಕೊಡ್ತೀರಾ ಸರ್? ಅದೇ ಸರ್, ಅವರು ಹೇಳ್ತಾರೆ ನಿಮಗೆ ಎಷ್ಟು ಎಷ್ಟು ಆಗುತ್ತೆ ಅಂತ.
ಹಾಂ, ಏಷ್ಯಾನೆಟ್ ಸುವರ್ಣ ಬೇಡ, TV9 ಬೇಡ, ಮತ್ತು PublicTV ಬೇಡ, PublicTV ಬೇಡ ನ್ಯೂಸು.
ಇಷ್ಟು ಇಷ್ಟು. ಹಾಂ ಸರ್, ಓಕೆ, ಅದೇ. ಓಕೆ ಓಕೆ ಸರ್, ನಾನು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಇದೆಲ್ಲ ಬೇಡ ನಮಗೆ, ಇದು ಕನ್ನಡ ಚಾನಲ್ಸ್ರಲ್ಲಿ ಇಷ್ಟು ಬೇಡ, ಇದು ಎಲ್ಲ ಬೇಕು ಅಂತ ಹೇಳಿ ಕೇಳಿ, ಅವರು ಮಾಡಿಕೊಡ್ತಾರೆ. ನಿಮ್ಮ ಅಮೌಂಟ್ ಎಷ್ಟು ಅಂತ ಹೇಳ್ತಾರೆ, ಓಕೆನಾ ಸರ್?
ಆಯ್ತು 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 ಆಯ್ತು, ಧನ್ಯವಾದಗಳು. Thank you thank you thank you.
ಅವಾಗ ನೀವು reach Number ಬೇಕಾ ಸರ್?
ಬೇಡ ಬೇಡ, ನಾನೇ ಫೋನ್ ಮಾಡಿದೆ, ನಂಬರ್ ಉಂಟು ನನ್ನ ಹತ್ರ.
ಹೌದಾ? ಮತ್ತೆ ಯಾವಾಗ ಮಾಡಿಸ್ಕೊಂತೀರಾ ಸರ್?
ನೋಡು, ಅದು ಡಿಸ್ಕನೆಕ್ಟ್ ಆಗಿ ಮಾಡ್ಲಿಕ್ಕೆ ಆಗ್ತದೆ, ರೀಚಾರ್ಜ್ ಮಾಡ್ತೇನೆ. ಇಲ್ಲಾಂದ್ರೆ ನಮ್ಮ ಹತ್ರ ಕೇಬಲ್ ಇದೆ, ಮೊಬೈಲ್ ಉಂಟಲ್ಲ, ಮೊಬೈಲಲ್ಲಿ ನೋಡ್ತೇವೆ ನಾವು.
ಅದೇ ಸರ್, ನೀವು ರೀಚಾರ್ಜ್ ಅಂದರೆ ಮಾಡಲ್ವಾ ಇವಾಗ?
ಇಲ್ಲ ಇಲ್ಲ, ಅದು ಡಿಸ್ಕನೆಕ್ಟ್ ಮಾಡ್ಲಿಕ್ಕೆ ಆದರೆ ಮಾತ್ರ ರೀಚಾರ್ಜ್ ಮಾಡೋದು, ಇಲ್ಲಾಂದ್ರೆ ಯಾಕೆ ಸುಳ್ಳು ಸುಳ್ಳು ಸುದ್ದಿ ಬರೋದು ಚಾನಲ್ಗಳೆಲ್ಲ ಬೇಡ ನಮಗೆ.
Okay okay sir.
Bucket ಚಾನಲ್ಗಳೆಲ್ಲ ಬೇಡ, ಕರೆಕ್ಟ್ ವಿಷಯ ಬರಬೇಕು ನಮಗೆ.
ಹಾಂ, ಓಕೆ ಸರ್, ನೀವು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಸರ್, ಓಕೆನಾ?
ನಾನು ಫೋನ್ ಮಾಡಿ ಕೇಳ್ತೇನೆ ನೋಡುವ, ಅದು ಬಂದರೆ ಮಾತ್ರ ರೀಚಾರ್ಜ್ ಮಾಡಿ, ಇಲ್ಲಾಂದ್ರೆ ಜೀವನ ಪರ್ಯಂತ ರೀಚಾರ್ಜ್ ಮಾಡಲ್ಲ ನಾವು. ನಾವೊಂದು 300 ಜನ ಇದ್ದೇವೆ, ಮಾಡುವುದೇ ಇಲ್ಲ.
ಹಾಂ, ಹೌದಾ? Okay sir, thank you sir.
Thank you thank you thank you.
Sir ನಮಸ್ಕಾರ, ಹೇಳಿ ಸರ್.
ಸರ್, ನನ್ನ ಹೆಸರು ಫೈಜ್ ಅಂತ, D2H ಕಾಲ್ ಮಾಡ್ತಿದ್ದೀನಿ.
ಯಾವ್ದ್ರಲ್ಲಿಂದ?
Sir, D2H Videocon.
Sir ಹೇಳಿ ಸರ್.
ಸರ್, ನೀವು D2H premium customer ಆಗಿದ್ದೀರಾ. ನಾನು ಮಾತಾಡ್ತಿರೋದು ಗಜೇಂದ್ರ ಅವ್ರ ಜೊತೆನಾ ಸರ್?
ಹೌದು ಹೌದು ಸರ್, ಹೌದು.
ಸರ್, ನಿಮ್ಮ D2H recharge plan ಇವತ್ತಿಗೆ ಮುಗೀತಿದೆ. ನಿಮಗೆ ನಮ್ಮ ಸರ್ವೀಸಲ್ಲಿ ಏನಾದ್ರು ತೊಂದರೆ ಇದ್ದರೆ ಹೇಳಿ ಸರ್, ನಾನು ಸಾಲ್ವ್ ಮಾಡ್ತೀನಿ.
ಸರ್ವಿಸ್ ಏನಿಲ್ಲ ಸರ್, ಒಂದು 3-4 ಚಾನಲ್ಗಳು ತೆಗಿಬೇಕಾಗಿತ್ತು.
ಸರ್, ನೀವು ಅದು ನಮ್ಮ ಕನ್ನಡ ಅಂತ ಪ್ಯಾಕ್ ಹಾಕ್ಕೊಂಡಿದ್ದೀರಲ್ಲ ಸರ್.
ಸರ್ ನಾನು ಹೇಳೋದು ಅರ್ಥ ಆಗುತ್ತಾ? ಒಟ್ಟು ಅದ್ರಾಗ ಒಂದು 4 ಕನ್ನಡ ಚಾನಲ್ ತೆಗಿಬೇಕಾಗಿತ್ತು.
ಸರ್, ಅದೇ ಸರ್ ಹೇಳ್ತಿರೋದು, ನೀವು ನಮ್ಮ ಕನ್ನಡ ಅಂತ ಪ್ಯಾಕ್ ಹಾಕ್ಕೊಂಡಿದ್ದೀರಾ, ಆ ಪ್ಯಾಕ್ ಒಳಗಡೆಯಿಂದ ಚಾನಲ್ಸ್ ತೆಗಿಯೋಕ್ಕಾಗಲ್ಲ ಸರ್.
ಹ್ಞೂ.
ನೀವು ಎಕ್ಸ್ಟ್ರಾ ಚಾನಲ್ಸ್ ಹಾಕ್ಕೊಂಡಿದ್ದೀರ ಸಪ್ರೇಟಾಗಿ, ಆ ಚಾನಲ್ಸ್ ತೆಗಿಬೋದು ಸರ್. ಈ ನೀವು ಪ್ಯಾಕ್ ಒಳಗಡೆಯಿಂದ ತೆಗಿಯೋಕ್ಕಾಗಲ್ಲ ಸರ್.
ಈಗ ಪ್ಯಾಕೇಜ್ ಚೇಂಜ್ ಮಾಡಿಸ್ಬಿಟ್ರೆ?
ಚೇಂಜ್ ಯಾವ ಚಾನಲ್ಸ್ನ ತೆಗಿಬೇಕು ಸರ್?
ಅದ್ರಾಗ 6 KannadaNews ತೆಗಿಬೇಕು.
ಆಮೇಲೆ ಕಡೆಗೆ ಇದು SuvarnaNews ತೆಗಿಬೇಕು,
Okay okay
TV9 ತೆಗಿಬೇಕು, ಆಮೇಲೆ ಕಡೆ PublicTV ತೆಗಿಬೇಕು,
ಓಕೆ ಓಕೆ
ಆಮೇಲೆ ಕಡೆಗೆ PowerTV ತೆಗಿಬೇಕು.
ಸರ್, ಅದು ನಿಮಗೆ ಬೇಸಿಕ್ ಪ್ಯಾಕಲ್ಲೂ ಬರುತ್ತೆ ಸರ್.
ಬೇಡ, ಅವರೆಲ್ಲ ಕಚಡ ನನ್ನ ಮಕ್ಕಳು, ಸೌಜನ್ಯ ಹೋರಾಟಗಾರರ ಹಾದಿ ತಪ್ಪಿಸ್ತಾ ಇದ್ದಾರೆ. ಸುಳ್ಳು ಸುಳ್ಳೇ ಫೇಕ್ ನ್ಯೂಸ್ಗಳು ಹಾಕ್ತಾರೆ. ಅದಕ್ಕೆ ಅಂಥ ಚಾನಲ್ಗಳು ಬೇಕಾಗಿಲ್ಲ ನಮಗೆ.
ಹೌದು ಸರ್, ಅರ್ಥ ಮಾಡ್ಕೋತೀವಿ ಸರ್. ಆದರೆ ಅದು ಫ್ರೀ ಚಾನಲ್ಸ್ ಅಲ್ವಾ ಸರ್, ಅದು ನಿಮಗೆ ಬಂದೇ ಬರುತ್ತೆ ಸರ್.
ಅಲ್ಲ, ಬೇಕಾದ್ರೆ ಎಕ್ಸ್ಟ್ರಾ ತಿಂಗಳ ಒಂದು 500 ರೂಪಾಯಿ ಚಾರ್ಜ್ ಮಾಡಿರಿ. ಅವು 4 ಚಾನಲ್ ತೆಗೆದ್ಬಿಟ್ರು, ಅವು 4-5 ಚಾನಲ್ ತೆಗೆದ್ಬಿಟ್ಟು ತಿಂಗಳ ಒಂದು 500 ರೂಪಾಯಿ ಆ್ಯಡ್ ಮಾಡಿರ್ಬೇಕಾರೆ ನಾವು ಸೌಜನ್ಯ ಹೋರಾಟಗಾರ ಬೇಕಾದ್ರೆ ದುಡ್ಡು ಕೊಟ್ಟು ಹಾಕ್ಸ್ಕೊಂತೀವಿ. ಆ ಚಾನಲ್ಗಳು ನಮಗೆ ಬೇಡ. ತಿಂಗಳ ಬೇಕಾದ್ರೆ 500 ನಾವೇ ನಿಮಗೆ ಎಕ್ಸ್ಟ್ರಾ ರೀಚಾರ್ಜ್ ಮಾಡ್ತೀವಿ. ಒಟ್ಟು ಆ ಚಾನಲ್ಗಳು ಇರಬಾರ್ದು, ಆ ಚಾನಲ್ಗಳು ನಮ್ಮ ಟಿವಿಯಲ್ಲಿ ಬರಬಾರ್ದು.
ಸರ್, ಅದು ನಿಮಗೆ ಝೀರೋ ಇದು ಇರುತ್ತೆ ಸರ್ ಅಮೌಂಟು, ಅದು ಫ್ರೀ ಚಾನಲ್ಸ್ ಅಂತ.
ಒಟ್ಟು ನೀವು ಸಾರ್ ಏನು ಮಾಡ್ತೀರೋ ಬಿಡ್ತೀರೋ, ಇಲ್ಲ ನಿಮ್ಮ MD ಜೊತೆ ಮಾತಾಡ್ತೀರೋ, ಯಾರ ಜೊತೆ ಮಾತಾಡ್ತೀರೋ, ಅದಕ್ಕೆ ಯಾವ ಅಧಿಕಾರಿಗಳಿದ್ದಾರೆ ಅವ್ರ ಜೊತೆ ಮಾತಾಡಿ ಆದರೂ ಅವು ಒಂದು 5-6 ಚಾನಲ್ಗಳು ತೆಗಿಬೇಕು.
ಒಂದು ನಿಮಿಷ ಇರಿ ಸರ್, ನಾನು ಕೇಳ್ತೀನಿ, ಚೆಕ್ ಮಾಡ್ತೀನಿ.
ಹಾಂ, ಹೇಳಿ ಸರ್, ಹೇಳಿ.
ಸರ್, ಇವಾಗ ಅದು ನಾನು ಕೇಳಿದೆ ಸರ್, ಅದು ಬೇಸಿಕ್ ಪ್ಯಾಕಲ್ಲಿ ತೊಗೊಂಡ್ರು ಕೂಡ ನಿಮಗೆ ಆ ಚಾನಲ್ಸ್ ಬರುತ್ತಂತೆ ಸರ್. ಅದು ರಿಮೂವ್ ಮಾಡೋಕ್ಕಾಗಲ್ಲ ಅಂತೆ ಸರ್. ಅದು ಬೇಸಿಕ್ ಚಾನಲ್ಸ್ ಫ್ರೀ ಚಾನಲ್ಸ್ ಅಂತ ಅದು ಕೊಟ್ಟಿದ್ದಾರಂತೆ ಸರ್ ಅದು.
ನೀವು ರಿಮೂವ್ ಮಾಡಲ್ಲ ಅಂದರೆ ಆ ಚಾನಲ್ಗಳು ನಾವು ರೀಚಾರ್ಜೇ ಮಾಡ್ಸಲ್ಲ.
ಸರ್, ಅದು ಬೇಸಿಕ್ ಪ್ಯಾಕಲ್ಲೂ ನಿಮ್ಗೆ ಬರುತ್ತೆ ಸರ್.
ನಾನು ಹೇಳೋವರೆಗೆ ಕೇಳ್ರಿ, ಟಿವಿನೇ ನೋಡಲ್ಲ ಆಯಿತಾ? ಬೇಡ ಬೇಡ, ಚಾನಲ್ಲೇ ಬೇಡ, ಏನು ಬೇಡ. ಮನೇಲಿ ಒಂದು ಫೋನ್ ಇದೆ ನಮ್ಮ ಮಿಸ್ಸಸ್ ಅವ್ರದ್ದು, ಅದರಲ್ಲೇ ಧಾರಾವಾಹಿ ನೋಡ್ತಾರೆ. ಸುಮ್ಮನೆ ಯಾಕೆ ಹಾಕ್ಸೋಣ ನಾವು? ಆ ಚಾನಲ್ ತಕ್ಕೊಡ್ತಂದ್ರೆ ಮಾತ್ರ ನಾವು ರೀಚಾರ್ಜ್ ಮಾಡ್ತೀವಿ, ಇಲ್ಲಾಂದ್ರೆ ಮಾಡಲ್ಲ.
ಒಂದು ನಿಮಿಷ ಇರಿ, ಒಂದು ನಿಮಿಷ ಸರ್. ಸರ್ ಸರ್, ನಾನು ಕಸ್ಟಮರ್ ಕೇರ್ ಹತ್ರ ರಿಕ್ವೆಸ್ಟ್ ತೊಗೊಂಡಿರ್ತೀನಿ, ತಿರ್ಗಾ ಒಂದು ಸ್ವಲ್ಪ ಟೈಮ್ ತೊಗೊಂಡು ಬ್ಯಾಕ್ ನಿಮಗೆ ಕಾಲ್ ಬ್ಯಾಕ್ ಮಾಡ್ತೀನಿ ಸರ್.
ಹೇಳಿ. ಹ್ಞೂ ಸರ್, ನಾನು ಹೇಳ್ತಿದ್ದೀನಲ್ಲ, ಆ ಚಾನಲ್ಗಳು ತೆಗೆದ್ರೆ ಮಾತ್ರ ನಾವು ರೀಚಾರ್ಜ್ ಮಾಡಿಸ್ತೀವಿ, ಇಲ್ಲಾಂದರೆ ಮಾಡಿಸಲ್ಲ.
ಸರ್, ಅದೇ ಸರ್.
ಟಿವಿನೇ ನೋಡಲ್ಲ, ತೆಗೆದು ಎಲ್ಲ ಬಿಚ್ಚಿಟ್ಬಿಡ್ತೀವಿ. ಪುಟ್ಟಿ ಗಿಟ್ಟಿ ಎಲ್ಲ ಏನು ಸನ್ ಡೈರೆಕ್ಟ್ ಇದೆಯಲ್ಲ, ಎಲ್ಲ ಕಲೆಕ್ಷನ್ ತೆಗೆದ್ಬಿಟ್ಟು ಬಿಚ್ಚಿ ಮನೇಲಿ ಇಟ್ಬಿಡ್ತೀವಿ.
ಓಕೆ
ಇಲ್ಲ ಯಾವುದಾದ್ರೂ ಗುಜಿರಿ ಗಿಜಿರಿಗೆ ಹಾಕ್ಬಿಟ್ಟು ಅದ್ರಲ್ಲಿಂದ ನನ್ನ ಮಕ್ಳಿಗೆ ಏನಾದರೂ ಕೊಡಿಸ್ಬಿಡ್ತೀನಿ ಆ ಪುಟ್ಟಿಲಿಂದ.
ಸರ್, ನಾನು
ಬೇಡ, ಆ ಸೆಟ್ ಟಾಪ್ ಬಾಕ್ಸೇ ಬೇಡ, ಏನು ಬೇಡ, ಏನು ಬೇಡ. ಟಿವಿ ಸನಿಯಾಗು ಯಾವನಿಗಾದ್ರೂ ಕೊಟ್ಬಿಡ್ತೀವಿ.
ಓಕೆ ಸರ್, ನಾನು ಅದೇ customer care channel.
ಅವು ಚಾನಲ್ಗಳು ರಿಮೂವ್ ಮಾಡೋವರೆಗೂ ಅವು ಏನಿದಾವಲ್ಲ, R Kannada news, public TV, ಆಮೇಲೆ ಕಡೆಗೆ PowerTV, SuvarnaNews, TV9, ಇವೇನಿದಾವಲ್ಲ ಒಂದು 5-6 ಚಾನಲ್ ರಿಮೂವ್ ಮಾಡಿದ್ರೆ ಮಾತ್ರ ನಾವು ರೀಚಾರ್ಜ್ ಮಾಡಿಸ್ತೀವಿ. ಇಲ್ಲಾಂದ್ರೆ ಖಂಡಿತವಾಗಿ ನಾವು ರೀಚಾರ್ಜ್ ಮಾಡಿಸಲ್ಲ.
ಓಕೆ ಸರ್, ನಾನು ಕಸ್ಟಮರ್ ಕೇರ್.
ಹೇಳಿ ನಿಮ್ಮ MDಗೆ ಹೇಳಿ, ನಿಮ್ಮ ಡೈರೆಕ್ಟ್ ನಿಮ್ಮ MDಗೆ ಹೇಳ್ರಿ, ಇಲ್ಲಾಂದ್ರೆ ನಿಮ್ಮ ಮ್ಯಾನೇಜರ್ಗಳಿಗೆ ಹೇಳಿ.
ಓಕೆ ಸರ್, ಹೇಳಿ ಹೇಳಿ ಸರ್.
ಯಾಕಂತ ಕೇಳಿ. ಯಾಕಂತ ಕೇಳಿ, ನಮ್ಮ ಸೌಜನ್ಯ ಹೋರಾಟಗಾರರು ತುಂಬ ಕಷ್ಟದಿಂದ ಹೋರಾಟ ಮಾಡಿದರೆ ಇವ್ರು ಬರೀ ಇವ್ರ ಬಗ್ಗೆ ಮಾತಾಡ್ತಾರೆ TV9ನಲ್ಲಿ. ನ್ಯಾಯ ನೀತಿ ಇಲ್ಲೇನ್ರಿ? PowerTV ಆಯಿತು, SuvarnaNews ಲ್ಲಾಯಿತು, TV9ಲ್ಲಾಯ್ತು, PublicTV ಯಲ್ಲಾಯ್ತು, ಏನು ಬೆಲೆನೇ ಇಲ್ವಾ? ಸತ್ಯ, ನ್ಯಾಯ, ನೀತಿ, ಧರ್ಮ ಇಲ್ವಾ? ಅಂಥ ಚಾನಲ್ಗಳು ಯಾಕೆ ನೋಡಬೇಕು? ಅದಕ್ಕೋಸ್ಕರ ಬ್ಯಾನ್ ಮಾಡಿ, ಇಲ್ಲ ರಿಮೂವ್ ಮಾಡಿ.
ಓಕೆ ಸರ್, ನಾನು ಕಸ್ಟಮರ್ ಕೇರ್ ಹತ್ರ ರಿಕ್ವೆಸ್ಟ್ ತೊಗೊಂಡಿದ್ದೀನಿ, ರಿಕ್ವೆಸ್ಟ್ ಇದು ಮಾಡೋಕ್ಕೆ, ರಿಮೂವ್ ಮಾಡೋಕ್ಕೆ.
ನೋಡಿ, ಅಷ್ಟು ಮಾಡಿ. ಅಷ್ಟು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ.
Okay sir.
ಆಯಿತು, ನಮಸ್ಕಾರ.
ನೀವು.